ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ಒಗಟನ್ನು ಬಿಡಿಸಿ ನಿಮ್ಮ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಮಾಡಿ. ಹಾಗಾದರೆ ಶುರು ಮಾಡೋಣ. ಒಂದನೇ ಒಗಟು, ಒಂದೇ ಬಾಟ್ಲಿಯಲ್ಲಿ ಎರಡು ಥರದ ತುಪ್ಪ. ಉತ್ತರ ಮೊಟ್ಟೆ. ಎರಡನೇ ಒಗಟು, ಒಬ್ಬಣ್ಣ ಇಳಿತಾನೆ, ಒಬ್ಬಣ್ಣ ಹತ್ತುತ್ತಾನೆ. ಉತ್ತರ ರೊಟ್ಟಿ. ಮೂರನೇ ಒಗಟು, ಹೊರಗೆ ಹಸಿರು, ಒಳಗೆ ಕೆಂಪು, ತಿಂದರೆ ತಂಪು. ಉತ್ತರ ಕಲ್ಲಂಗಡಿ ಹಣ್ಣು. ನಾಲ್ಕನೇ ಒಗಟು, ನಾಲ್ಕು ಕಾಲುಗಳುಂಟು ಪ್ರಾಣಿಯಲ್ಲ, ಬೆನ್ನು ಕೈಗಳುಂಟು ಮನುಷ್ಯನಲ್ಲ. ಉತ್ತರ ಕುರ್ಚಿ. ಐದನೇ ಒಗಟು, ಹೊಕ್ಕುವಾಗ ಒಂದು, ಹೊರಗೆ ಬರುವಾಗ ನೂರು. ಉತ್ತರ ಶಾವಿಗೆ. ಆರನೇ ಒಗಟು, ಬಿಡಿಸಿದರೆ ಹೂ, ಮಡಚಿದರೆ ಮೊಗ್ಗು, ವಾಸನೆಯಿಲ್ಲ ಪರಿಮಳವಿಲ್ಲ. ಉತ್ತರ ಛತ್ರಿ. ಏಳನೇ ಒಗಟು, ಅಕ್ಕಣ್ಣನಿಗೆ ಆರು ಕಣ್ಣು, ಮುಕ್ಕಣ್ಣನಿಗೆ ಮೂರು ಕಣ್ಣು, ಲಿಂಗಪ್ಪನಿಗೆ ಒಂದೇ ಕಣ್ಣು. ಉತ್ತರ ಕೊಳಲು, ತೆಂಗಿನಕಾಯಿ, ಸೂಜಿ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.